ಹರೇ ಶ್ರೀನಿವಾಸ. ಇಂಥ ಪ್ರಭುವ ಕಾಣೇನು ದೇವರ ಹಾಡು. ಇಂಥ ಪ್ರಭುವ ಕಾಣೇನು ಈ ಜಗದೊಳಗಿಂಥ ಪ್ರಭುವ ಕಾಣೆನು. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತಾರಂಗನು ಲಕ್ಷ್ಮೀಕಾಂತ ಸರ್ವಂತರಯಾಮಿ. ಇಂಥ ಪ್ರಭುವ ಕಾಣೆನು. ಬೇಡಿದಿಷ್ಟವ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವ. ಗಾಡಿಗಾರನು ಗರುಡ ರೂಢ ಗುಣವಂತ ಮಹಾ ಪ್ರೌಢ ಪ್ರತಾಪಿ ಜಗದಿ ಗೂಢದಿಂ ಸಂಚರಿಪ ಪಾಡಿಪಗುಳಿ ಕೊಂಡಾಡುವವರ ಮುಂದಾಡುತ್ತಲಿಪ್ಪನು ನಾಡೊಳಗಿದ್ದನು ಕೆಡಿಗನೇ ನಾಡಾಡಿಗಳಂದರೆ ಈಡುಂಟೆ ನೋಡಿ ವೆಂಕಟಗೆ. ಇಂಥ ಪ್ರಭುವ ಕಾಣೆನು. ನಿಗಮತತೆಗಳರಿಯದ ನೀರಜ ಭವಾದ್ಯ ಗಣಿತ ಸುರರು ಕಾಣದ ಜಗದೊಡೆಯನು ಭಕ್ತರುಗಳಿಗೋಲಿದು ತ್ರಿಸ್ಥಾನಗಳ ತ್ಯಜಿಸಿ ಕಲಿಯುಗದಿ ಭೂಮಿಗೆ ಬಂದ. ಅಗಣಿತ ಸುಗುಣಾರ್ಣವ ಶ್ರೀಹರಿಯೇ ಜಗದೊಳು ಸೇವಾದಿಗಳನೆ ಕೊಳುತಿಹ ಹರ ಮೋಕ್ಷಾದಿಗಳನೆ ನೀಡುತ್ತ ನಗೆ ಮೊಗದಲ್ಲಿ ಚನ್ನಿಗ ನಿಂತಿಹನು ಇಂಥ ಪ್ರಭುವ ಕಾಣೆನೋ. ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತವರ್ಗಕ್ಕೆ ಇವ ಸುಲಭ. ನಿರ್ಗುಣ ನಿರ್ವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ಅಗ್ರಪದವ ನೀವ ದೀರ್ಘಾಯುವಂತನಿತ. ಭಾರ್ಗವಿರಾಮರು ಪಾರ್ಗಗಳೆಲ್ಲರಣಾಗ್ರದಿ ಜಯಿಸಿದ ಉಗ್ರ ಪ್ರತಾಪಿ ಅಗ್ರಗಣ್ಯ ಸದ್ವಿಗ್ರಹ ಶ್ರೀಮದನುಗ್ರಹ ಮಾಡುತ್ತ ದುರ್ಗುಣ ಕಳೆವ ಇಂಥ ಪ್ರಭುವ ಕಾಣೆನೋ. ನಿರ್ದುಃಖಾನಂದ ಭರಿತ ನಿರ್ವಾಣ ಸುಖಕ್ಕೆ ಆರ್ದ್ರ ಹೃದಯ ತೋರುತ ನಿದ್ರೆಯೊಳಿದ್ದ ಬಹುಪದ್ರ ಬಡಿಸಿ ದೈತ್ಯ ಕ್ಷುದ್ರನ್ನ ಕೊಲಿಸಿ ಸುಭದ್ರ ಜಗಕ್ಕೆ ಇತ್ತ. ನಿರ್ದಯನೆಲ್ಲ ಸಮುದ್ರ ಶಯನ ಗೋವರ್ಧನ ಗಿರಿಯನು ಉದ್ಧರಿಸಿದ ಯದುವರ್ಧನ ಧನುಜ ವಿಮರ್ದನ ಲಕ್ಷ್ಮೀ ಜನಾರ್ದನ ವರಿಶೇಷಾದ್ರಿ ನಿವಾಸ ಇಂಥ ಪ್ರಭುವ ಕಾಣೆನೋ.
ವಾರಿಜಾಸನ ಮನೋಜ ಈರ್ವರು ಸುತರು ಸುರತರಂಗಿಣಿ ತನುಜೇ. ಪುರವೇ ವೈಕುಂಠ ಇಂದ್ರಾದ್ಯಮರರೇ ಕಿಂಕರರು ಗರುಡ ವಾಹನ ಉರಗ ಪರ್ಯಂಕ ನಿಷ್ಕಳಂಕ. ಸರಿದೊರೆಗಳ ನಾನರಿಯನು ವೆಂಕಟಗಿರಿಯಲಿ ಇರುತಿಹ ಕರುಣಿಗಳ ರಸನೆ ಮರೆಯದೆ ಸಲಹೋ ಶರಣಾಗತರರು ಮರುತಂತರ್ಗತ ವಿಜಯ ವಿಠಲ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಸ್ವಾಮಿಯ ಕಾಣೆನೋ. ಇಂಥ ಪ್ರಭುವ ಕಾಣೆ ಶಾಂತಮೂರುತಿ ಜಗದಂತಾರಂಗನು ಲಕ್ಷ್ಮೀಕಾಂತ ಸರ್ವಂತರಯಾಮಿ ಇಂಥ ಪ್ರಭುವ ಕಾಣೆನೋ. ಹರೇ ಶ್ರೀನಿವಾಸ.